ಮಲ್ಲಪ್ಪ ಅಪ್ಪಾಜಿಗೆ.
ಸಚಿವರಾಗ್ಯಾರ.
ಯಾರಿಗೆ ಜನರ ಬಗ್ಗೆ ಇಲ್ಲ, ಅವ್ರು ಯಾರು ಬರಲ್ಲ.
ಅಂತ ಹೇಳಿ ಅವ್ರಿಗೆ ಹಾರ ತುರಾಯಿ ಹಾಕಿ ಕಳಿಸ್ಲಿಲ್ಲ ಅವರು. ಸಮಾಜಕ್ಕೆ ನ್ಯಾಯ ಕೊಡ್ಬೇಕ. ನಾ ಯಾವ್ದು ರಾಜಕೀಯ ಪಕ್ಷ ಗುಲಾಮಲ್ಲ ನಾನು. ನಮ್ಮ ಏಳು ವರ್ಷ ಸತ್ತರ ಉಮೇಶ್ ಮುದ್ನಾಳ್ ಸತ್ತಿಲ್ಲ. ಹಿಂಗೆ ಸತ್ರ ಪರವಾಗಿಲ್ಲ, ನಾವೇನ್ ಗಳಿಸ್ಬೇಕು, ಅಂತಸ್ ಮನೆ ಮಾಡ್ಬೇಕು, ಗಾಡಿ ಇಡ್ಬೇಕಂತಿಲ್ಲ. ಅನ್ಯಾಯನ ಪ್ರತಿಭಟಿಸೋದೇ ನಮ್ ಕೆಲಸ, ಬೇಕಾದಂತರ ಇರ್ಲಿ.
ಯುವಕರಿಗೆ ತಿಳಿಸ್ತಕ್ಕಂಥ ಕೆಲಸ ಆಗ್ಬೇಕಂತಕ್ಕಂಥದ್ದು ನನ್ನ ಮನವಿ.
ಹುಲ್ಲೂರ್ ಮಲ್ಲಪ್ಪ ಅಪ್ಪಾಜಿಗೆ, ಮಲ್ಲಪ್ಪ ಅಪ್ಪಾಜಿಗೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಕೂಲೂರು ಮಲ್ಲಪ್ಪಾಜಿಯವರ ನೂರ ಇಪ್ಪತ್ತನೇ ಜಯಂತಿ ಒಂದು ನಾವಿಲ್ಲಿ ಈ ಹಿಂದೆ ನಮಗ ಇಲ್ಲಿ ಬಂದಿರತಕ್ಕಂತ ಇಲ್ಲೇ ಮಾಡಿದ್ವಿ ನಾವು ಕಾರ್ಯಕ್ರಮ. ಇಲ್ಲಿ ಏನಾದ್ರೂ ಬದಲಾವಣೆ ಆಗ್ಬೇಕಂತಕ್ಕಂಥದ್ದು ನಾವು ಪಾಟೀಲ್ ಸಾಹೇಬ್ರು ಎಚ್ ಕೆ ಪಾಟೀಲ್ ಇದಾರೆ, ಇಲ್ಲಿ ಅವ್ರು ಗ್ರಾಮೀಣ ಇದು ಅಭಿವೃದ್ಧಿ ಮಾಡ್ಲಕ್ಕ ಓಡಾಡ್ತಿದ್ದಾರೆ. ಅವ್ರಿಗೆ ನಾವು ಹೇಳಿದ್ವಿ ಏನಾದ್ರು ಬದಲಾವಣೆ ಇದ್ರೆ ಮಾಡೋಣ, ಈ ಅನುದಾನ ಬಂದು ಬಳಕೆ ಆಗಿಲ್ಲ ಅಂತಕ್ಕಂಥ ಸ್ಮಾರಕ ಮಾಡ್ಬೇಕಂದ್ರೆ ಮುಂದಿನ ಏನಿದ್ರೆ ಹೇಳ್ರಿ, ಈಗ ನೆಕ್ಸ್ಟ್ ಬರೋದ್ರ ಏನು ಮಾಡ್ಬೇಕಂದ್ರೆ ಇವತ್ತೊಂದು ಸ್ವಲ್ಪ ಬದಲಾವಣೆ ಸ್ಥಾನದಾಗ ಇದು ಮಾಡ್ಲಕತ್ತೀವಿ. ಈಗ ಈ ಮಕ್ಳಿಗೆ ಇವ್ರು ಮಲ್ಲಪ್ಪಾಜಿ ಗೊತ್ತಿಲ್ಲ, ಯಾರು ಶರಣಪ್ಪಣ್ಣವ್ರು ನೋಡಿ ಅಂದ್ರು ನೀವು ವಾಕಿಂಗ್ ಮಾಡಿ ಅಂದ್ರೆ ನಾವಂತ ನೋಡಿಲ್ಲ, ನಾನಂತ ಅವ್ರ ಜೊತೆ ಹೋಗಿಲ್ಲ, ಬಿಟ್ಟಿಲ್ಲ ನೋಡಿ. ಆದ್ರೆ ಇವ್ರ ಹೆಸರು ಶಾಶ್ವತ ಉಳಿಬೇಕಾಗಿತ್ತಂದ್ರೆ ಇಲ್ಲಿದ್ದವ್ರು ನಾವೆಲ್ಲ ನಾವಿರ್ತೀವಿ. ಇವ್ರ ಹೆಸರಿನಿಂದನೇ ಒಂದು ಶಿಕ್ಷಣ ಸಂಸ್ಥೆ ಪ್ರಾಥಮಿಕ ಶಿಕ್ಷಣ ಚಾಲು ಆಗಲ್ಲ, ಒಂದು ಯಾವ್ದನ್ನ ಸಂಸ್ಥೆ ಮಾಡಕ್ ಸುಮ್ನೆ ಹೋರಾಟ ಮಾಡಿದ್ರೆ ಆಗಲ್ಲ. ಒಂದು ಯಾವ್ದನ್ನು ಶಾಶ್ವತ ಬಡವ್ರ ಮಕ್ಕಳನ್ನೇ ತಂದು ಅಲ್ಲಿ ಅದ್ ಮಾಡ್ತಕ್ಕಂಥ ಸರ್ಕಾರ ನಿಮ್ಮದೇ ಅದು. ಇವಿದೆ. ಇವರಿಗೆ ಹೆಚ್ಚಿನ ಮಾಹಿತಿ ಏನಂತಂದ್ರೆ ಇದು ಇವ್ರಲಿಂದ ಸಚಿವರಾಗ್ಯಾರ, ಮಾಜಿ ಸಚಿವರಾಗ್ಯಾರ, ಶಾಸಕರಾಗ್ಯಾರ, ಇವ್ರಲಿಂದ ಮುಖ್ಯಮಂತ್ರಿ ಸ್ಥಾನ ಕೂಡ ಅವ್ರು ದೊರಕಿ ಕೊಟ್ಟಾರ. ಅಂತದ್ರಲ್ಲಿ ಇವ್ರ ಹೆಸರು ಇನ್ನು ಒಡಿ ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟದಲ್ಲಿ ಹೋಗಿ, ಯಾಕ ಇವತ್ತು ಇಂದಿರಾ ಗಾಂಧಿ ಬಹಳ ಹತ್ತಿರ ಅಂದ್ರೆ ನಮ್ಮ ಈ ಕಡೆ ನಮ್ಮ ಕಲ್ಯಾಣ ಕರ್ನಾಟಕದ ಇವರೇ, ನಾವಲ್ಲ. ನಾವೀಗ ಅಲ್ಲಿ ಹೋಗಿ ಭೇಟಿ ಆಗ್ಬೇಕಾದ್ರೆ ಒಂದ್ ತಿಂಗಳ ಲೈನ್ ತಗೋಬೇಕಾಗ್ತದ ಅಂತ ಹಪ್ತ ಇದ್ದದ್ದು. ಇವರ ರೈಲ್ವೆ ಗಾಡಿಯಿಂದ ಹೋಗಿ ಇವ್ರಿಗೆ ಬರ್ತಕ್ಕಂಥ ವ್ಯವಸ್ಥೆ ಇದ್ದಾಗ ಹಿಂದೊಂದು ನಾವು ಇಲ್ಲಿದ್ದು ಇದು ಮಾಡೋದಕ್ಕಿಂತ ಇನ್ನ ಇವ್ರ ಹೆಸರು ಏನಂತಂದ್ರೆ ಶಾಲಾ ಮಕ್ಕಳ ದಾಖಲಾತಿಗಳಲ್ಲಿ ಕೂಡ ಇಂಥ ಮಕ್ಕಳಿಗೆ ಎಲ್ಲರೂ ಇವಾಗ ಇವ್ರಿಗೆ ಗೊತ್ತಾಗಬೇಕು. ಈಗ ಶಾಣಪ್ಪಣ್ಣ ಇವ್ರಿಬ್ರು ಹೇಳಿದ್ರು ನಮ್ಗೆ ಓದಂಗಂತ ನಾವು ನಂದು ಐವತ್ತೆರಡು ಅಂತ ನಾನು ಮಲ್ಲಪ್ಪ ಗಾಡಿ ಏನು ನಮ್ಗೆ ಗೊತ್ತಿಲ್ಲ. ಆದ್ರೆ ಈಗ ಎಲ್ಲರೂ ಇವು ನೀವ್ ಹೇಳೋದ್ ನೋಡಿ ನಾವು ಹೇಳ್ಬೇಕಾಗ್ಯದ. ಆದ್ರೆ ಈ ಪೀಳಿಗೆ ಗೊತ್ತಾಗಬೇಕಾಗಿತ್ತಂದ್ರೆ ಇವ್ರದೇ ಆದಂತ ಒಂದು ಯಾವ್ದೋ ಪ್ರಾಥಮಿಕ ಈಗ ಎಲ್ ಕೆ ಜಿ ಯು ಕೆ ಜಿನೇ ಆಗಲಿ, ಅದ್ರಲ್ಲಿ ಇವಾಗ ಕೇಂದ್ರ ಮಟ್ಟದಲ್ಲಿ ಇವ್ರು ಇವರ ಹೆಸರು ಇರೋದ್ರಿಂದ ರಾಜ್ಯ ಸರ್ಕಾರನೇ ಇರೋದ್ರಿಂದ ಇವ್ರಿಗೆ ಮಾಡ್ಲಕ್ಕೆ ಏನು ಸಮಸ್ಯೆ ಆಗಲ್ಲ. ಸ್ವಲ್ಪ ಓಡಾಡ್ಬೇಕು. ನಾವು ನಿಮ್ ಜೊತೆಗೆ ಇರ್ತೀವಿ.
ನೋಡ್ರಿ.
ಹಲವು ಕಲ್ತ ಏನಂದ್ರೆ ಇವ್ರ ಹೆಸರು ಇಷ್ಟಿಗೆ ನಾವು ಸೀಮಿತ ಆಗಬಾರ್ದು. ಹುಟ್ಟಹಬ್ಬ ಪುಣ್ಯಸ್ಮರಣೆ ಮಾಡೋದಕ್ಕೆ ಸೀಮಿತ ಆಗದೆ ಇವ್ರ ಹೆಸರು ಶಾಲಾ ದಾಖಲಾತಿರ್ಲಿ, ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗಿ ಆ ಶಾಲೆಯಲ್ಲಿ ಇದ್ರ ಬಗ್ಗೆ ಮಕ್ಕಳಿಗೆ ಹೇಳ್ತಕ್ಕಂಥ ಕೆಲಸ ಆಗಲಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಜೈ ಮಲ್ಲಪ್ಪ ಜಮ.
ಅದೇ ರೀತಿಯಾಗಿ ನಮ್ಮ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅಣ್ಣವರು ಮಲ್ಲಪ್ಪಾಜಿ ಬಗ್ಗೆ ಒಂದೆರಡು ಮಾತಾಡ್ಬೇಕಂತೇಳಿ ಅವ್ರಲ್ಲಿ ಕೇಳಿ.
ಏಯ್ ಇರ್ಫಾನ್,
ಇವತ್ತು ನಮ್ಮ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕದಲ್ಲಿ ಗಾಂಧಿ ಅಂತ ಖ್ಯಾತಿಯಾದಂಥ ಕುಲ್ಲೂರು ಮಲ್ಲಪ್ಪಾಜಿಯವರ ಹುಟ್ಟುಹಬ್ಬ ಇವತ್ತೇನು ಅವರ ಸಮಾಧಿಯಲ್ಲಿ ನಾವೆಲ್ಲರೂ ಸೇರಿದ್ವಿ.
ಏ ಅಯಾನ್.
ಹಿರಿಯರಾದಂಥ ಅಣ್ಣನಾದಂಥ ಇನ್ನೊಬ್ಬ ಕಾಂಗ್ರೆಸ್ ಮುಖಂಡರಾದಂಥ ವಾಸು ಅವರು ಸಮಾಧಿ ಸೇರಿದಂಥ ಎಲ್ಲ ನಾಯಕರು ಈ ಸಮಾಧಿ ಬಹಳಷ್ಟು ಬೆನ್ನತ್ತಿ ಇದನ್ನ ಅಭಿವೃದ್ಧಿ ಮಾಡಬೇಕು. ಕುಲ್ಲೂರು ಮಲ್ಲಪ್ಪ ಅಂತ ಈಗ ಒಬ್ಬ ಇವಾಗ ಬೇಕಾದಷ್ಟು ಜನ ಮಾತಾಡ್ತಾರೆ, ಸ್ವಾಮಿಗಳು ಬಹಳಷ್ಟು ಜನ ಮಾತಾಡ್ತಾರೆ. ಆದ್ರೆ ಇದಕ್ಕೆ ಬಹಳ ಶ್ರಮ ಪಟ್ಟು ಭಾಳ ಒಂದು ಕಾಳಜಿ ವಹಿಸ್ಕೊಂಡು ಯಾರಾದ್ರೂ ಇಷ್ಟೆಲ್ಲ ಇಲ್ಲಿ ತನಕ ಬಂದಿದ್ಯಪ್ಪ ಅಂತಂದ್ರೆ ಪ್ರಯತ್ನ ಯಾರ್ದಾದ್ರು ಇದ್ರೆ ಬಹಳ ಆತ್ಮೀಯದಿಂದ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಕಳೆದ ನಮ್ಮ ತುಮಕೂರು ಬಂದಂಗೆ ಹೇಳ್ತಾ ಇದ್ರು, ಅಲ್ಲಿ ಹಾಕಿ ಇದು ಈ ಒಂದು ಹೋರಾಟದಲ್ಲಿ ಪ್ರತಿಯೊಂದು ವಿಚಾರಗಳನ್ನು ಹಂಚ್ಕೊಂಡು ಬಂದು ಬಂದಂತ ಅನುದಾನ ಬಳಕೆ ಆಗಬೇಕು, ಅವರ ಹೆಸರು ಗ್ರಂಥಾಲಯ ಆಗ್ಬೇಕು, ಮಕ್ಕಳಿಗೆ ಒಂದು ಪ್ರವಾಸಿ ಮಂದಿರ ಆಗ್ಬೇಕು, ಇಷ್ಟೆಲ್ಲ ಮಾಡ್ತಾ ಬಂದು ಈಗಾಗಲೇ ಒಳ್ಳೆ ಒಂದು ಹೊಸ ಶಿಕ್ಷಣ ಸಂಸ್ಥೆ. ಯಾಕಂತಂದ್ರೆ ಈಗಿನ ಶಿಕ್ಷಣ ಸಂಸ್ಥೆಗಳು ಹೆಂಗಾಗುತ್ತೆ ಅಂತಂದ್ರೆ ಇವತ್ತು ಬಹಳಷ್ಟು ಜನ ಇವತ್ತು ಕಾಂಗ್ರೆಸ್ದಲ್ಲಿ
ಸುಮ್ ಕುಂದ್ರ ಒಂದ್ ನಿಮಿಷ, ಸುಮ್ ಕುಂದ್ರ, ಮಾತಾಡ್ಬೇಡಿ.
ಇವತ್ತು ಕಾಂಗ್ರೆಸ್ದಲ್ಲಿ ಇರುವಂತ ಬಹಳಷ್ಟು ನಾಯಕರು ಹೇಳಿದ್ರು, ಅವ್ರು ಭೇಟಿ ಆಗ್ಲಕ್ಕ ಅವ್ರಿಗೆ ಬಂದಂತ ಸ್ಥಾನಮಾನಗಳನ್ನು ತಿರಸ್ಕರಿಸಿ ಈಗಿನ ರಾಜಕಾರಣ ಹೋಲಿಸ್ಬೇಕಂತಂತಂದ್ರ ಒಬ್ಬ ಗ್ರಾಮ ಪಂಚಾಯತಿ ಸೀಟೆ ಬಿಟ್ಕೊಳ್ಳಾಕ ಇರ್ಲಾರಂತ ರಾಜಕಾರಣ ಅಂಥವ್ರು ಮಾನ್ಯ ರಾಜ್ಯದ ಮುಖ್ಯಮಂತ್ರಿ ಬಹಳಷ್ಟು ಬಹಳ ಜನ ಇವತ್ತು ನಮ್ಮ ಭಾಗದಲ್ಲೇ ನಿಜವಾಗಿ ಇವತ್ತು ಖರ್ಗೆ ಅಂತ ಇವತ್ತು ಖರ್ಗೆ ಹೊರಗೆ ತಂದ್ರೆ ಯಾರು ನಿಮ್ಮೆಲ್ರಿಗೂ ಗೊತ್ತಿದೆ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಎಲ್ಲಿಂದ ತಂದ್ರು? ಇವ್ರು ಇದ್ರೆ ಇವತ್ತು ಕುಳ್ಳೂರು ಮಲ್ಲಪ್ಪಜಿಯಲ್ಲೇ ಅವ್ರು ಬಂದಿಲ್ಲ. ಇವತ್ತು ಅವರೆಲ್ಲ ದೊಡ್ಡ ದೊಡ್ಡ ನಾಯಕರು. ಮಲ್ಲಿಕಾರ್ಜುನ್ ಖರ್ಗೆ ಆಯ್ತು, ಅವ್ರ ಮಗ ಆಯ್ತು, ಈ ಭಾಗದಲ್ಲಿ ಯಾರ್ಯಾರು ಮಲ್ಕರೆಡ್ಡಿ ಆಯ್ತು, ಇವತ್ತು ಯಾರು ನಮ್ಮ ನಿಜಲಿಂಗಪ್ಪ ನಮ್ಮ ಭಾಗದ ಸಿ ಎಂ ಇದ್ರಲ್ಲ, ಪಾಟೀಲ್ ವೀರೇಂದ್ರ ಪಾಟೀಲ್, ಇವರೆಲ್ಲರೂ ಈ ಕೆಲಸ ಬೆಳಗಾವಿ ಇವೆಲ್ಲ ಇವ್ರು ಒಂದ್ ಬರೇ ಸೂಚನೆ ಹಿಂಗೆ ಕೈ ತೋರಿಸ್ತಾ ಹೇಳಂತದ್ದು ಮಾಡಂತದ್ದು ಅವ್ರು ಒಯ್ದು ಎಲ್ಲ ತಿಳಿಸ್ತಾರೆ. ಎಲ್ಲ ಗೊತ್ತು. ಯಾಕಂದ್ರೆ ನಾವು ಬಹಳ ಸರಳ, ಬಹಳ ಬಹಳಷ್ಟು ಇತಿಹಾಸ ಇದೆ. ಆದ್ರೆ ಆಲ್ಮೋಸ್ಟ್ ಎಲ್ಲರೂ ಕಾಂಗ್ರೆಸ್ನವ್ರೆ. ಯಾಕಂದ್ರೆ ಅವಾಗ ಇವಾಗ ಎರಡನೇ ಪಕ್ಷ ಜನತಾದಳ, ಕಾಂಗ್ರೆಸ್. ಇವಾಗ ಬಿಡು, ಇವಾಗ ಬಿಜೆಪಿ. ಅಂದ್ರೆ ನಾವೇನ್ ಹೇಳೋದು, ನಾನೇನ್ ಹೇಳೋದು, ಯಾವುದೇ ರಾಜಕಾರಣ ಆಗ್ಲಿ, ಈಗಿನ ರಾಜಕಾರಣಿಗಳು ಹೆಂಗಿದಾರಪ್ಪ ಅಂತಂದ್ರೆ ಸ್ವಾರ್ಥ. ಏನಂತಾರಲ್ಲ, ಭಗವತ್ ಭೂತದ ಬಾಯಿ ಭಗವದ್ಗೀತೆ ಇದೆ ಅಂತ ಅಂತಾರೆ. ನಾನು ಏನೂ ಮಾಡಿಲ್ಲ, ನಾನು ಮಾಡಿಲ್ಲ ಅನಂತರ ನಾನು ಬಹಳಷ್ಟು ಜನ ನಿರಂತರವಾಗಿ ನಾವು ನೋಡ್ತಾ ಇದ್ದೀವಿ. ಯಾದಗಿರಿ ಜಿಲ್ಲೆಯಲ್ಲಿ ಯಾರ್ಯಾರು ವ್ಯವಸ್ಥೆ ಯಾರ್ಯಾರು ಏನಂತ ಮಾತಾಡ್ತಾರೆ, ಹಣಿ ಹಣಿ ಗೂಡಿದ್ರಲ್ಲ, ಒಬ್ಬೊಬ್ರು ಶ್ರಮ ಪಟ್ರೆ ಈ ಇಷ್ಟು ಮಟ್ಟಿಗೆ ಯಾರೋ ಹೊರಗಿನವ್ರು ಬಂದು ಸಮಾಜ ಇವತ್ತು ಅಭಿವೃದ್ಧಿ ಮಾಡಿದ್ರು. ಯಾಕಂದ್ರೆ ನಾವೆಲ್ಲರೂ ನಾಚಿಕ್ ಪಡೋಂಥ ವಿಷಯ. ಯಾಕಂದ್ರ ನಮ್ಮ ಜಿಲ್ಲೆಯವರೇ, ನಮ್ಮ ತಾಲೂಕ್ನವ್ರೆ, ಇದೇ ಗ್ರಾಮದವ್ರೆ, ಆ ಕಾಲಕ್ಕೆ ಅವ್ರ ಮಕ್ಕಳು ಮೊಮ್ಮಕ್ಕಳು ಮೂರ್ತಿಗಳು ಸರ್ಕಲ್ಗಳು ಮಾಡಿದ್ರು. ಒಂದು ಯಾರ್ಯಾರ್ದು ಸರ್ಕಲ್ ಮಾಡಿದ್ರು. ಇವತ್ತು ಎಲ್ಲ ಎಷ್ಟೋ ಸರ್ಕಲ್ಗಳು ಇದಾವೆ. ಮಲ್ಲಪ್ಪ ಸರ್ಕಲ್ ಯಾಕೆ ಮಾಡ್ಬೋದು ನಾವೆಲ್ಲರೂ? ಒಂದು ಕುಳು ಮಲ್ಲಪ್ಪ ನಗರಸಭೆ ವತಿಯಿಂದ ಒಂದು ಸರ್ಕಲ್ ಮಾಡೋಂಥ ಒಂದು ಪ್ರಸ್ತಾವನೆ ಮಾಡಿದ್ರು ನಾವೆಲ್ಲರೂ. ಅದು ಒಂದು ಸರ್ಕಾರದ ಒಂದು ಪ್ರಸ್ತಾವನೆ ಆದಂತ. ಮತ್ತು ನಮ್ಮ ಏನು ಜಿಲ್ಲಾ ಕೇಂದ್ರದಲ್ಲಿ ಬಸ್ ನಿಲ್ದಾಣ ಇದೆ. ಯಾಕಂದ್ರೆ ಇವತ್ತು ಸುರ್ಪುರದಲ್ಲಿ ನಾಲ್ವಡಿ ವೆಂಕಟಪ್ಪ ನಾಯಕ, ರಾಜ ವೆಂಕಟಪ್ಪ ನಾಯಕನ ಹೆಸರಿಟ್ಟಿದ್ದಾರೆ ಬಸ್ ಸ್ಟ್ಯಾಂಡ್. ಅದೇ ರೀತಿಯಾಗಿ ಮುಡೂರ್ ಮಲ್ಲಪ್ಪನ ಹೆಸರು ಇಡಬೇಕನ್ನ ಪ್ರತಿ ಸರ್ತಿ ಒತ್ತಾಯಿಸ್ತೀನಿ. ಜಿಲ್ಲಾ ಬಸ್ ಸ್ಟ್ಯಾಂಡ್ ಜಿಲ್ಲಾ ಕೇಂದ್ರದಲ್ಲಿರುವಂತಹ ಹೊಸ ಬಸ್ ಸ್ಟ್ಯಾಂಡ್ ಮುಡೂರ್ ಮಲ್ಲಪ್ಪನ ಹೆಸರಿಡುವಂತ ಕೆಲಸ ಕೂಡ ನಾವು ಸರ್ಕಾರ ಮುಂದಾಗಬೇಕು. ಮತ್ತು ಸ್ಥಳೀಯ ಶಾಸಕರು, ಜಿಲ್ಲಾ ಉಸ್ತುವಾರಿಯವರು ಎಲ್ಲರೂ ಈ ಪ್ರಸ್ತಾವನೆಯನ್ನು ಮಾಡುವಂತ ಕೆಲಸ ಆಗ್ಬೇಕು. ಮತ್ತು ಈಗಾಗಲೇ ಏನ್ ಟ್ರಸ್ಟ್ ಮಾಡಿ ಕೆಲವರು ಟ್ರಸ್ಟ್ ಮಾಡ್ಕೊಂಡಿದ್ದು ತಮ್ಮ ಸ್ವಾರ್ಥಕ್ಕೋಸ್ಕರನೇ ಮಾಡ್ಕೊಂಡಿದ್ದಾರೆ. ಜಿಲ್ಲಾದಾಗ ಇರೋದು ಸ್ವಾರ್ಥಕ್ಕೋಸ್ಕರ ಮಾಡ್ಕೊಂಡಿರಿ. ಅವ್ರ ಹೆಸರಲ್ಲಿ ನೀವು ಪ್ರಾಮಾಣಿಕವಾಗಿ ನಿಮ್ಮ ನಿಮ್ಮ ಅವ್ರ ಮೇಲೆ ಗೌರವ ಇದ್ರೆ ಅವ್ರ ಕೆಲಸ ಮಾಡ್ತೀರಿ. ಈಗಾಗಲೇ ಸರ್ಕಾರ ಕೂಡ ಒಂದು ಆದೇಶ ಕಾಪಿನ ಆ ಜಾಗ ಮಂಜೂರು ಕೊಟ್ಟಿದ್ದಾರೆ. ಅದನ್ನ ಅಭಿವೃದ್ಧಿ ಆಗ್ಬೇಕು, ಅನುದಾನವನ್ನು ಡೆವಲಪ್ಮೆಂಟ್ ಆಗಿ ಆ ಕೆಲಸ ಕೂಡ ಕೂಡಲೇ ಪ್ರಾರಂಭ ಮಾಡುವಂತ ಕೆಲಸ ಆಗ್ಬೇಕು. ನಾನೆಲ್ಲರೂ ಒತ್ತಾಯ, ನಾವೆಲ್ಲರೂ ಹೋರಾಟಗಾರರು. ಇಡೀ ಒಂದು ಎಲ್ಲ ಎಲ್ಲರೂ ತಿಳುವಳಿಕೆ ಇದ್ದವರು, ಸಾಮಾಜಿಕ ಕಳಕಳಿ ಇದ್ದವ್ರು ಇಲ್ಲಿ ಬಂದಿದ್ದು. ಯಾಕಂದ್ರೆ ಯಾರಿಗೆ ಕಳಕಳಿ ಇಲ್ಲ, ಯಾರಿಗೆ ಕಾಳಜಿ ಇಲ್ಲ, ಯಾರಿಗೆ ಜನರ ಬಗ್ಗೆ ಇಲ್ಲ, ಅವ್ರು ಯಾರು ಬರಲ್ಲ. ಎಲ್ಲರೂ ಬಂದ್ರು ಸಾಮಾಜಿಕ ಕಳಕಳಿ ಬಂದು ಜನರ ಬಗ್ಗೆ ಅಭಿವೃದ್ಧಿ ಮಾಡುವಂತವ್ರು, ಜನರ ಬಗ್ಗೆ ನೋವು ಕಷ್ಟ ಸರಿ ನಾವ್ ಇಲ್ಲಿ ಬಂದಿದ್ದೀವಿ. ಇಷ್ಟು ಜನ ಸೇರಿದ್ರೆ ನಾವ್ ಏನಾದ್ರೂ ಮಾಡ್ಬೋದು. ನಾವೆಲ್ಲರಿಗೆ ಬಸ್ ಸ್ಟ್ಯಾಂಡ್ ಒಂದು ಹೆಸರಂತ ನಗರದಲ್ಲಿ ಒಂದು ವೃತ್ತ ಒಂದು ವೃತ್ತ ಅವ್ರ ಹೆಸರು ಒಂದು ಗ್ರಂಥಾಲಯ, ಒಂದು ಶಿಕ್ಷಣ ಸಂಸ್ಥೆ ಪ್ರಾರಂಭದಲ್ಲಿ ಮಾಡುವಂಥದ್ದು ಯಾರು ಅಭಿವೃದ್ಧಿ ಮಾಡಿ ಎಲ್ಲರಿಗೂ ಒಳ್ಳೇದಾಗ್ತಾ ಅವ್ರ ಹೆಸರು ಅಂತೇಳಿ. ಅದಕ್ಕಾಗಿ ಸರ್ಕಾರಕ್ಕೆ ನೀವು ಕೊಡ್ತಿರೋ ಉತ್ತರ ಕೊಡ್ತಿರೋ ನಿಯೋಗ ವಹಿಸಿರೋ ಜಿಲ್ಲಾ ಉಸ್ತುವಾರಿ ಭೇಟಿಯಾಗಿ, ಬರೇ ಶಾಸಕರ ಭೇಟಿಯಾಗಿ ಒಂದು ನಿಯೋಗ ಹೋಗಿ ಇದನ್ನ ಇನ್ನೂ ಅಭಿವೃದ್ಧಿ ಮಾಡಬೇಕು. ವಸ್ತುಗಳನ್ನ ಏನೇ ನಾವೆಲ್ಲ ಆಗಂತ ಕೆಲಸ ಅವರು ನಡೆದು ಬಂದ ದಾರಿ ಪ್ರತಿಯೊಂದು ಮಕ್ಕಳಿಗೆ ಆ ಗ್ರಂಥಾಲಯದಲ್ಲಿ ಹೋದಾಗ ಅವ್ರ ಚರಿತ್ರೆ.
ಅವರ ಜಯಂತ್ಯೋತ್ಸವದ ಅಂಗವಾಗಿ ಈ ಒಂದು ಸ್ಮಾರಕದಲ್ಲಿ ಆ, ಭಾಗವಹಿಸಿ ಪೂಜೆ ಸಲ್ಲಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಹಿಂದುಳಿದ ನಾಯಕರಾಗಿರ್ತಕ್ಕಂಥ ಶ್ರೀಯುತ ಮಾನೇಗಾರ್ ಸಾಹೇಬ್, ಶರಣಪ್ಪ ಮಾನೇಗಾರ್ ಸಾಹೇಬರು ಒಂದೆರಡು ಮಾತಾಡ್ಬೇಕಂತೇಳಿ ಅವರಲ್ಲಿ ಕೋರ್ತೇನೆ.
ಅಭಿಮಾನಿಯಾಗಿರ್ತಕ್ಕಂಥ ಇವರು ಇವರು ಮಲ್ಲಪ್ಪಾಜಿಯವರ ಜನ್ಮದಿನದ ನಾವೆಲ್ಲರೂ ಇವತ್ತು ಸೇರಿದ್ದೀವಿ. ಅವರು ಅವ್ರ ಬಗ್ಗೆ ನಾನೀಗಾಗಲೇ ಸ್ನೇಹಿತರೊಂದಿಗೆ ಮಾತಾಡ್ತಾ ಇದ್ದೆ. ಇವರು ಎಂಥ ಮೇಧಾವಿಗಳಂದ್ರೆ ಅಪ್ರತಿಮ ಮೇಧಾವಿ ಆಗಿದ್ರು, ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ರು, ಕಾಂಗ್ರೆಸ್ಸಿನ ಉತ್ತರ ಭಾರತ ಕಾಂಗ್ರೆಸ್ಸಿನ ಬಹಳ ಪ್ರಸಿದ್ಧಿ ನಾಯಕರು ಮತ್ತು ಮುಖಂಡರಾಗಿದ್ರು. ಒಂದು ಹಂತದಲ್ಲಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ರಾಜಕೀಯವಾಗಿ ಅವರು ರಾಜ್ಯಸಭಾ ಸದಸ್ಯರು ಕೂಡ ಆಗಿ ಪಾರ್ಲಿಮೆಂಟ್ ಅಲ್ಲಿ ಕೆಲಸ ಮಾಡಿದ್ದಾರೆ. ಕರ್ನಾಟಕ ರಾಜ್ಯದ ರಾಜಕಾರಣಿಗಳು ಅಷ್ಟೇ ಅಲ್ಲ, ದಿವಂಗತ ಶ್ರೀಮತಿ ಇಂದಿರಾ ಗಾಂಧಿ ಅವರು ಕೂಡ ಅವರ ರಾಜಕೀಯ ಸಲಹೆಯನ್ನ ಪಡೆದಿರ್ತಕ್ಕಂಥ ಒಂದು ಇತಿಹಾಸ ಇದೆ. ಪಾರ್ಲಿಮೆಂಟ್ ನಲ್ಲಿ ಯಾವ್ದಾದ್ರು ಮಹತ್ತರವಾದ ಒಂದು ಮಸೂದೆ ಪಾಸ್ ಮಾಡ್ಬೇಕಾದ್ರೆ ಅದರ ಡ್ರಾಫ್ಟ್ ಅನ್ನ ಮಲ್ಲಪ್ಪಾಜಿ ಅವರ ಕಡೆಯಿಂದ ವೆರಿಫೈ ಮಾಡುತ್ತೆ. ಅಂತ ಮಾಡುವ ಇತಿಹಾಸದಲ್ಲಿ ಅವರ ಜೀವನ ಚರಿತ್ರೆ ಯಾವುದೇ ಒಂದು ರಾಜಕೀಯವಾಗಿ ನಿರ್ಧಾರ ಮಹತ್ತರವಾದ ನಿರ್ಧಾರ ತಗೋಬೇಕಾದ್ರೆ ಅವರ ಅಭಿಪ್ರಾಯಕ್ಕಾಗಿ ಮುಂಚೂಣಿ ನಾಯಕ ಎಲ್ಲರೂ ಕಾಯ್ತಾ ಇದ್ದಾರೆ. ಮತ್ತು ಈ ದೇಶಕ್ಕೆ ಅಲ್ಲದೆ ಕರ್ನಾಟಕ ರಾಜ್ಯದ ರಾಜಕಾರಣದಲ್ಲಿ ಅನೇಕ ನಾಯಕರನ್ನ ಶಾಸಕರನ್ನಾಗಿ ಮಾಡಿದ್ದಾರೆ, ಸಚಿವರನ್ನಾಗಿ ಮಾಡಿದ್ದಾರೆ. ಒಂದು ಹಂತದಲ್ಲಿ ಅವರಿಗೆ ಮುಖ್ಯಮಂತ್ರಿ ಆಗ್ಲಿ ಅಂತಕ್ಕಂಥ ಒಂದು ಸಂದೇಶ ಕೂಡ ಕಾಂಗ್ರೆಸ್ ಪಕ್ಷದಿಂದ ಇದ್ರೆ ಅವರು ಅದನ್ನು ತಿರಸ್ಕಾರ ಮಾಡಿ ದೇವರಾಜ ಸ್ವಾಮಿ ಅವರಿಗೆ ಬೇರೆ ಬೇರೆ ನಾಯಕರು ಮುಖ್ಯಮಂತ್ರಿ ಮಾಡಿ ಅವರು ಬೇರೆಯವರನ್ನ ಬೆಳೆಸಿ ದೊಡ್ಡವರಾಗಿರ್ತಕ್ಕಂಥ ನಮ್ಮ ಭಾರತ ನಾಯಕರು ಏಕೈಕ ನಾಯಕ ಆಗಿದ್ದಾರೆ. ಇನ್ನೊಂದು ಬೇರೆ ಬೇರೆ ಒಂದು ತತ್ವದಲ್ಲಿದ್ದಾರೆ. ಅವರು ಬೇರೆಯವ್ರನ್ನ ಬೆಳೆಸಿ ಅವರು ಬೆಳೆಸಿ
ಏ ಕಟ್ತೀವಿ ಎಲ್ಲ ಕಟ್ತೀವಿ ನೋಡ್ರಿ.
ಅದಕ್ಕೆ ಇದ್ದಾರೆ. ಒಂದ್ಸಾರಿ ಜಾಫರ್ ಶರೀಫ್ ಅವರು ಕೇಂದ್ರದ ರೈಲ್ವೆ ಮಂತ್ರಿ ಆಗಿದ್ದಾಗ ಅವರು ಇಲ್ಲಿ ಯಾದಗಿರಿಗೆ ಮಲ್ಲಪ್ಪಾಜಿ ಅವರು ಯಾದಗಿರಿ ಮನೆಯಲ್ಲಿದ್ದಾಗ ಅವರು ಜಾಫರ್ ಶರೀಫ್ ಅವರು ಯಾವಾಗಲೂ ರೈಲ್ವೆ ಮಂತ್ರಿ ವಿಶೇಷ ಟ್ರೈನ್ ಅವ್ರ ಓಡಾಡೋದು. ಆ ವಿಶೇಷ ಟ್ರೈನ್ ಅನ್ನ ಸ್ಪೆಷಲ್ ಟ್ರೈನ್ ತಗೊಂಡ್ಬಂದು ಯಾದಗಿರಿ ನಿಲ್ಲಿಸಿ ಅವ್ರು ಭೇಟಿ ಆಗ್ಬೇಕಂದ್ರೆ ಅವರಿಗೆ ಹೇಳ್ತೇನೆ ಅಂದ್ರೆ ಇವರು ಏನಾದ್ರು ಬಹಳ ದೂರದಿಂದ ಬಂದಿದೆ ಅಂತ ಏನಾದ್ರು ಅದು ತೋರಿಸಲಿಲ್ಲ ಅವ್ರು. ಬದಲಾಗಿ ಅವ್ರು ಏನ್ ಹೇಳಿದ್ರು ಅವ್ರಿಗೆ ಅಂದ್ರೆ, ಈ ಸರ್ಕಾರದ ದುಡ್ಡನ್ನ ಇಷ್ಟೆಲ್ಲ ಖರ್ಚು ಮಾಡಿ ನಾನು ಭೇಟಿ ಮಾಡೋದಕ್ಕೆ ಜನ ಯಾಕೆ ಖರ್ಚು ಮಾಡಿ ಬಂದಿಲ್ಲ, ಈ ಸರ್ಕಾರದ ದುಡ್ಡು ಸಾರ್ವಜನಿಕ ದುಡ್ಡು ಇದನ್ನ ನಾವು ಅಪವ್ಯಯ ಮಾಡಬಾರ್ದು ಅಂತಕ್ಕಂಥ ಮಾತನ್ನು ಹೇಳಿ ಅವ್ರಿಗೆ ನೆನಪಿಸ್ತಿರ್ತಕ್ಕಂಥ ಈ ನಾಯಕರು. ಅನೇಕ ಅವ್ರ ಬಗ್ಗೆ ಹೇಳಕ್ ಬಹಳಷ್ಟು ಇದೆ. ಅವರ ಒಂದು ಬಂದು ಅವ್ರಿಗೆ ನಾವು ನಾವು ಇಬ್ಬರಾಗಿಲ್ಲ, ಮತ್ತೇನಾಗಿಲ್ಲ ಅಲ್ಲ. ಆಗಿನ ದಿನವಂದಾಗ ದೇವರಾಜ ಅರಸು ಅವರ ಜಯಂತಿ ಯಾದಗಿರಿಯಲ್ಲಿ ಉತ್ತಮವಾಗಿ ಆಚರಣೆ ಮಾಡಿ ಆ ಕಾರ್ಯಕ್ರಮದಲ್ಲಿ ಮಲ್ಲಪ್ಪಾಜಿ ಅವರಿಗೆ ನಾವೆಲ್ಲರೂ ಸೇರಿ ಅನ್ನದಾನ ಕಾರ್ಯಕ್ರಮ ಮಾಡಿದ್ವಿ. ನಾವು ಮುಂದೆ ಸಾಗಿದ್ರೆ ನಮಗೂ ಕೂಡ ಸಮಾಜ ಸೇವೆಯಲ್ಲಿ ಮತ್ತು ರಾಜಕೀಯದಲ್ಲಿ ಒಳ್ಳೆ ಮಾರ್ಗದರ್ಶಕರು ಅಂತ ಮಾತು ಹೇಳ್ತಾ ನಾನು ಮಾತಾಡೋದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಂತ ಧನ್ಯವಾದಗಳು.
ಒಂದ್ ಸ್ವಲ್ಪ ಸೈಡ್ ಆಗ್ರಿ, ಒಂದ್ ಸ್ವಲ್ಪ ಸೈಡ್ ಆಗ್ರಿ.